ಶಾಲಾ ಕಾಲೇಜು ಆರಂಭದ ಬೆನ್ನಲ್ಲೇ ಯುವಕ ಯುವತಿಯರನ್ನು ಕೈಬೀಸಿ ಕರೆಯುತ್ತಿದೆ ಬೆಂಗಳೂರು ಉತ್ಸವ್. ಚಿತ್ರಕಲಾ ಪರಿಷತ್ನಲ್ಲಿ ಮೇ ಮೂವತ್ತೊಂದರಿಂದ ಜೂನ್ ಒಂಬತ್ತರವರೆಗೆ ವಿಭಿನ್ನ ಕರಕುಶಲ ವಸ್ತುಗಳ ಮಾರಾಟ ಮೇಳ. ಒಂದೇ ವೇದಿಕೆಯಡಿ ನಾಡಿನ ಎಲ್ಲ ಜನ ಸಮುದಾಯಗಳ ಅಗತ್ಯಗಳನ್ನು ಪೂರೈಸುವ ಒನ್ ಸ್ಟಾಪ್ ಶಾಪಿಂಗ್ಗಾಗಿ ವೇದಿಕೆ ಸಜ್ಜಾಗಿದ್ದು, ನಗರದ ಚಿತ್ರಕಲಾ ಪರಿಷತ್ನಲ್ಲಿ ಬೆಂಗಳೂರು ಉತ್ಸವ್ ಆರಂಭವಾಗಿದೆ. ಇಂದಿನಿಂದ ಜೂನ್ ಒಂಬತ್ತರವರೆಗೆ ನಡೆಯಲಿರುವ ಕರಕುಶಲ ವಸ್ತುಗಳ ಮಾರಾಟ ಮೇಳದಲ್ಲಿ ಪ್ರತಿಯೊಂದು ವಸ್ತುಗಳು ದೊರೆಯಲಿವೆ. ದೇಶದ ವಿವಿಧ ಭಾಗಗಳಿಂದ ಕುಶಲಕರ್ಮಿಗಳು ತನ್ನ ಕೈಚಳಕದಿಂದ ತಯಾರಿಸಿರುವ ವೈವಿಧ್ಯಮಯ ವಸ್ತುಗಳ ಮಾರಾಟ ಮೇಳ ನಡೆಯುತ್ತಿದೆ. ಹೈದರಾಬಾದ್ನ ಕೃತಕ ಆಭರಣಗಳು, ಕಸೂತಿ ವಸ್ತುಗಳು, ಶಾಲಾ ಕಾಲೇಜು ಯುವಕ ಯುವತಿಯರಿಗಾಗಿ ಕುರ್ತಾ, ಪೈಜಾಮ, ಚೂಡಿದಾರ್, ಗಾಗ್ರಾ ಚೋಲಿ, ಲೆಹೆಂಗಾ, ಲಂಗ ದಾವಣಿ, ಹೆಂಗಳೆಯರ ಅಲಂಕಾರಿಕ ವಸ್ತುಗಳು ದೊರೆಯಲಿವೆ. ಈಗಷ್ಟೇ ಶೈಕ್ಷಣಿಕ ವರ್ಷ ಆರಂಭವಾಗಿರುವ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿ ಸಮುದಾಯವನ್ನು ಮೇಳ ಆಕರ್ಷಿಸುತ್ತಿದೆ. Video content creator Santoshi Megharaj Bengaluru ಉತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿ, ಇದು ನಿಜಕ್ಕೂ ಅತ್ಯುತ್ತಮ ಮೇಳವಾಗಿದೆ. ಒಂದೇ ಸೂರಿನಡಿ ಅಗತ್ಯವಿರುವ ಎಲ್ಲ ಬಗೆಯ ವಸ್ತುಗಳು ದೊರೆಯುತ್ತಿದ್ದು, ಇದು ಬೆಂಗಳೂರಿನ ವೈಭವಕ್ಕೆ ಮೆರುಗು ತರಲಿದೆ ಎಂದು ಹೇಳಿದರು.
ನಮಸ್ಕಾರ ಬೆಂಗಳೂರು, ನಾನು ಸಂತೋಷಿ ಮೇಘರಾಜ್ ಬಂದಿದ್ದೀನಿ ಬೆಂಗಳೂರು ಉತ್ಸವಕ್ಕೆ. ಇದು ನಡೀತಾ ಇದೆ ಕರ್ನಾಟಕ ಚಿತ್ರಕಲಾ ಪರಿಷತ್ತಲ್ಲಿ. ಇಲ್ಲಿ ಆಲ್ ಅಕ್ರಾಸ್ ಇಂಡಿಯಾಯಿಂದ ಆರ್ಟಿಸನ್ಸ್ ಬಂದಿದ್ದಾರೆ. ಇಲ್ಲಿ ನಿಮಗೆ ಎಲ್ಲ ಥರದ ಐಟಮ್ಸ್ ಸಿಗುತ್ತೆ, accessories, clothing, home decor and etcetera. ಇದು ಆ, ಇವತ್ತು ಥರ್ಟಿ ಫಸ್ಟ್ ಮೇಯಿಂದ ಒಂಬತ್ತನೇ ಜೂನ್ವರೆಗೂ ನಡೆಯುತ್ತೆ. So if you are someone who love shopping, this is one stop shopping point for you. So do visit this place, Karnataka Chitrakala Parishat, Bengaluru.